ಈ ಥರ ಮುಚ್ಚಳವನ್ನು ಮುಚ್ಚಿ ತಲೆ ಮೇಲೆ ಒಂದು ಟೊಪ್ಪಿ ಇಟ್ಟರೆ ನಮ್ಮ ಕೆಲಸ ಮುಗೀತು. ಹಲೋ ಸ್ನೇಹಿತರೆ, ಇವತ್ತು ನಾವು ಗಂಜಿಯನ್ನು ಮಾಡುವ. ganji ಮಾಡೋದು ಯಾವ ರೀತಿ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳುವ. ಮೊದಲಿಗೆ ಈ ಅಕ್ಕಿಯನ್ನು ಕುಕ್ಕರ್ನಲ್ಲಿ ಹಾಕಬೇಕು. ನೋಡಿ, ಈ ಅಕ್ಕಿ ಯಾವುದಂತ ಹೇಳಿದರೆ ಇದು kochhige ಅಕ್ಕಿ ಅಂತ ಹೇಳಿ ನಾವು ಈ ಕೆಂಪಕ್ಕಿಯನ್ನು ತಗೊಂಡು ಬಂದಿರೋದು. ನೋಡಿ, ಅಕ್ಕಿ ಹಾಕಿದ ಮೇಲೆ ನೀರು ಹಾಕಿ ಸರಿಯಾಗಿ ತೊಳ್ಕೊಬೇಕು. ಅಂದರೆ ಆ ಕಸ ಅಥವಾ ಏನು ಮಣ್ಣು ಧೂಳೆಲ್ಲ ಇರುತ್ತಲ್ಲ ಅದೆಲ್ಲ ಹೋಗಬೇಕು. ಹಾಗಾಗಿ ಕ್ಲೀನಾಗಿ ನಾವು ತೊಳೆದುಕೊಳ್ಬೇಕು.
ಈಗ
ತೊಳೆದಂಥ ನೀರನ್ನು ಬೇರೆ ಪಾತ್ರೆಗೆ ಹಾಕ್ಕೊಳ್ಳುವ. ನೋಡಿ ಅಂತೆ, ಈ ನೀರಿನ ಬಣ್ಣದಲ್ಲೇ ಗೊತ್ತಾಗುತ್ತೆ ಈ ಅಕ್ಕಿಯಲ್ಲಿ ಎಷ್ಟು ಧೂಳೆಲ್ಲ ಇತ್ತು ಅಂತ. ನೋಡಿ, ನೋಡಿದ್ರಲ್ಲ? ಹಾಗಾಗಿ ನಾವು ಇನ್ನು ಏನು ಮಾಡ್ಬೇಕು ಹೇಳಿ, ಇನ್ನೊಂದು ಸಲ ಸ್ವಚ್ಛವಾಗಿ ತೊಳೆದುಕೊಳ್ಳಬೇಕು. ಈ ಅಕ್ಕಿ ತೊಳೆದಂಥ ನೀರು ಕೂಡ ತುಂಬ ಉಪಯುಕ್ತ. ಹಾಗಾಗಿ ನಾನು ಬೇರೆ ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೇನೆ. ಇದು ಕುಡಿಯಲು ಅಂತೂ ಅಲ್ಲ, ಇದನ್ನು ಗಿಡಗಳಿಗೆಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಒಂದು ಸಲ ಅಕ್ಕಿಯನ್ನು ತೊಳೆದಾಯಿತು, ಹಾಗೆ ಇನ್ನೊಂದು ಸಲ ಅಕ್ಕಿಯನ್ನು ತೊಳೆಯುವ. ಆವಾಗ ಗೊತ್ತಾಗುತ್ತೆ ಎಷ್ಟು ಧೂಳು ಇನ್ನೂ ಇದೆ ಅಂತ. ನೋಡಿ, ಈ ಥರ ಕ್ಲೀನಾಗಿ ತೊಳೆಯಬೇಕು ನಾವು. ಮತ್ತು ನೀವು ಕೇಳ್ಬೋದು, ಗಂಜಿಯನ್ನು ಕುಕ್ಕರಲ್ಲಿ ಮಾಡ್ಬೋದಾ ಅಂತ. ಖಂಡಿತವಾಗಿ ಮಾಡ್ಬೋದು. ಮತ್ತು ಇದಕ್ಕೆ ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ. ಕೇವಲ ಆರು ಜನರಿಗೆ ನೀವು ಕುಕ್ಕರಲ್ಲಿ ganji ಮಾಡ್ತೀರಾ ಅಂತ ಹೇಳಿದರೆ ಕೇವಲ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಅಷ್ಟೇ ಸಾಕು. ನೋಡಿ, ಎರಡನೇ ಸಲ ತೊಳೆದಾಗಲೂ ಎಷ್ಟು ಧೂಳಿದೆ ನೋಡಿ, ಕಲರ್ ನೋಡಿ ಅಂತೆ. ಈಗ ನೀರನ್ನು ಹಾಕಿಕೊಳ್ಳುವ. ನೀರು ಎಷ್ಟು ಹಾಕಬೇಕು ಅಂತ ಹೇಳಿದರೆ, ನೀವು ಯಾವ ಲೋಟದಲ್ಲಿ ಅಕ್ಕಿ ಹಾಕ್ತೀರಾ ನೋಡಿ, ಅಂದರೆ ಈಗ ಒಂದು ಎರಡು ಲೋಟ ಅಕ್ಕಿ ಹಾಕ್ತೀರಾ ಅಂತ ಹೇಳಿದರೆ ಅದೇ ಲೋಟದಲ್ಲಿ ಏಳರಿಂದ ಎಂಟು ನೀರು ಹಾಕಲೇಬೇಕು. ತುಂಬ ನೀರು ಕಮ್ಮಿ ಹಾಕಿದರೂ ಕೂಡ ಸರಿ. ನೋಡಿ ಅಂತೆ ನಾನು ಎಷ್ಟು ನೀರು ಹಾಕಿದ್ದೀನಿ ಅಂತ.
ಆಗಲ್ಲ.
ಈ ಥರ ನೀರು ಹಾಕಬೇಕು. ತುಂಬ ಕಮ್ಮಿ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ ಕೆಳಗಡೆ ಅಕ್ಕಿ ಅನ್ನ ಎಲ್ಲ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇವಾಗ ಮುಚ್ಚಳವನ್ನು ಮುಚ್ಚುವ. ಈ ಥರ ಮುಚ್ಚಳವನ್ನು ಮುಚ್ಚಿ ತಲೆ ಮೇಲೆ ಒಂದು ಟೊಪ್ಪಿ ಇಟ್ಟರೆ ನಮ್ಮ ಕೆಲಸ ಮುಗೀತು. ಈಗ ಇನ್ನೂ ಒಂದು ಕೆಲಸ ಇದೆ. ಈ ಥರ ಮುಚ್ಚಳವನ್ನು ಮುಚ್ಚಿ ತಲೆ ಮೇಲೆ ಒಂದು ಟೊಪ್ಪಿ ಇಟ್ಟರೆ ನಮ್ಮ ಕೆಲಸ ಮುಗೀತು. ಈಗ ಇನ್ನೂ ಒಂದು ಕೆಲಸ ಇದೆ, ಏನು ಹೇಳಿ ನೋಡುವ. ಗ್ಯಾಸ್ ಆನ್ ಮಾಡಬೇಕು, ಆಯಿತಾ? ಇವಾಗ ಅದ್ರ ಮೇಲಿಟ್ಟು ಗ್ಯಾಸ್ ಆನ್ ಮಾಡುವ. ನೋಡಿ, ಬೆಂಕಿ ಆಯಿತು. ಈಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆದ್ರ ಮೇಲೆ ಅನ್ನ ಕರೆಕ್ಟಾಗಿ ಬೇಯುತ್ತೆ. ನಾನು ಮೂರರಿಂದ ನಾಲ್ಕು ವಿಸಿಲ್ ತೆಗಿತೀನಿ, ಆವಾಗ ಅದು ಕರೆಕ್ಟ್ ಬೆಂದಿರುತ್ತೆ, ಆಯಿತಾ? ನೋಡುವ. ಕರಾವಳಿಯ ಜನರು ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಇದನ್ನು ಊಟ ಮಾಡ್ತಾರೆ. ಕರಾವಳಿ ಅಂತ ಹೇಳಿದರೆ ಕಾರವಾರದಿಂದ ಮಂಗಳೂರು ತನಕ ಇದನ್ನು ಕರಾವಳಿ ಅಂತ ಕರೀತಾರೆ. ಆದರೆ ಕಾರವಾರದಿಂದ ಭಟ್ಕಳ ತನಕ ಇಲ್ಲಿ ವೈಟ್ rice, ಬೆಳ್ತಿಗೆ ಅನ್ನ ಜಾಸ್ತಿ ಊಟ ಮಾಡೋದು. ಆಮೇಲೆ ಮುಂದೆ ಹೋಗ್ತಿದ್ದಂಗೆ ಬೈಂದೂರಿಂದ ಮಂಗಳೂರು ತನಕ ಈ boiled rice ಅಥವಾ ಬೆ kochhige ಅನ್ನ ಊಟ ಮಾಡೋದು ಜಾಸ್ತಿ. ನೋಡಿ, ಒಂದು ವಿಸಿಲ್ ಬಂತು. ಇವಾಗ ಇನ್ನು ಎರಡು ವಿಸಿಲ್ ತನಕ ವೇಟ್ ಮಾಡುವ.
ಇನ್ನು ನೀವು ತುಳುನಾಡಿಗೆ ಹೋದರೆ, ಅಂದರೆ ಬ್ರಹ್ಮಾವರ, ಉಡುಪಿ, ಮಂಗಳೂರು, ಕಾರ್ಕಳ, ಪುತ್ತೂರು, ಸುಳ್ಯ ಇಲ್ಲಿಗೆಲ್ಲ ಹೋದರೆ ನಿಮಗೆ ganji ಊಟದ ಹೋಟೆಲ್ ಅಂತ ತುಂಬಾ ನೋಡ್ಲಿಕ್ಕೆ ಸಿಗುತ್ತೆ. ಈ ganji ಊಟದ ಜೊತೆ ಮೀನು ಫ್ರೈ ಕೊಡ್ತಾರೆ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಒಣ ಚಟ್ನಿ ಕೂಡ ಕೊಡ್ತಾರೆ. ಇದಕ್ಕೆ ಒಳ್ಳೆಯ ಕಾಂಬಿನೇಷನ್ ನೋಡಿ. ಎರಡನೇ ವಿಸಿಲ್ ಬಂತ, ನೊರೆ ನೊರೆ ಬರ್ತಾ ಇದೆ ನೋಡಿ. ಇವಾಗ ಇನ್ನೊಂದು ವಿಸಿಲಿಗೆ ವೇಟ್ ಮಾಡೋ. ಮೂರು ವಿಸಿಲ್ ಬಂದರೆ ಕರೆಕ್ಟಾಗಿ ಬೆಂದಿರುತ್ತೆ ಆಯಿತಾ. ಈ ಕುಕ್ಕರಲ್ಲಿ ಅನ್ನ ಮಾಡಿದರೆ ಗ್ಯಾಸ್ ತುಂಬಾ ಉಳಿತಾಯ ಆಗುತ್ತೆ ನೋಡಿ. ನಾನಿವಾಗ ಇಟ್ಟು ಕೇವಲ ಇಪ್ಪತ್ತು ನಿಮಿಷ ಆಯಿತು, ಅಷ್ಟೊತ್ತಿಗೆ ಎರಡು ವಿಸಿಲ್ ಬಂದಾಯಿತು ನೋಡಿ. ಇವಾಗ ಮೂರನೇ ವಿಸಿಲ್ ಕೂಡ ಬಂತು. ಇವಾಗ ಅದು ತಣಿಯಲ್ಲಿ ಬಿಡುವ. ಕಮ್ಮಿ ಅಂದರೂ ನಿಮಗೆ ಒಂದು ಅರ್ಧ ಗಂಟೆ ಆದರೂ ಬೇಕಾಗುತ್ತೆ. ಒಂದು ಮೂವತ್ತು ನಿಮಿಷದ ನಂತರ ಓಪನ್ ಮಾಡುವ ನೋಡಿ. ಮೂವತ್ತು ನಿಮಿಷ ಆಯಿತು. ಇವಾಗ ಇದನ್ನು ಓಪನ್ ಮಾಡುವ ನೋಡಿ. ವಿಸಿಲ್ ತೆಗಿತಾ ಇದ್ದೇನೆ, ಸ್ವಲ್ಪ ಗ್ಯಾಸ್ ಇದೆ ಒಳಗಡೆ ಆಯಿತಾ. ಅದು ಒಂದೇ ಸಲ ತೆಗಿಬಾರ್ದು, ಅದು ಈಗ ಟೈಮ್ ಆಯ್ತಂತ ನಾನು ತೆಗೆದಿದ್ದ ಹಾಗೆ. ಆಗ ಒಂದೇ ಸಲ ತೆಗೆದ್ರೆ ಏನಾಗುತ್ತೆ ಅಂತ ಹೇಳಿದರೆ ಒಂದೇ ಸಲ ನೀರು ಮೇಲೆ ಹಾರುತ್ತೆ. ಆದ್ದರಿಂದ ಜಾಗ್ರತೆ ಮಾಡಿ. ಮಿನಿಮಮ್ ಅಂದರೂ ನಿಮ್ಗೊಂದು ಅರ್ಧ ಗಂಟೆ ಆದರೂ ವೇಟ್ ಮಾಡಲೇಬೇಕು ನೋಡಿ. ಇನ್ನು ಹೋಗ್ತಾ ಇದೆ ನೋಡಿ. ಒಳಗಿನ ಪ್ರೆಷರ್ ಫುಲ್ಲು ಹೋದ ನಂತರ ಇದನ್ನು ಓಪನ್ ಮಾಡುವ ನೋಡಿ. ಹೋಗ್ತಾ ಇದೆ ಇವಾಗ. ಅದು ಫುಲ್ಲು ಹೋಗಲಿ, ನಂತರ ಓಪನ್ ಮಾಡುವ. ಯಾಕೆಂದರೆ ಒಂದೇ ಸಲ ಓಪನ್ ಮಾಡಿದರೆ ಮುಚ್ಚಳ ಹೊರಗಡೆ ಚಿಮ್ಮುತ್ತೆ ಅದು. ನೋಡಿ ನೋಡಿ, ಇನ್ನೂ ಬರ್ತಾ ಇದೆ ನೋಡಿ. ನೋಡಿ ಓಪನ್ ಮಾಡಿದೆ ನೋಡಿ, ಯಾವ ಥರ ಇದೆ ನೋಡಿ. ನಾನು ಸ್ವಲ್ಪ ಬೇಗ ತೆಗೆದಿದ್ದೆ, ಯಾಕಂದರೆ ನನಗೆ ಸ್ವಲ್ಪ ಅನ್ನ ಥರನೂ ಆಗಬೇಕು ಮತ್ತು ಸ್ವಲ್ಪ ganji ಥರನೇ ಇರಬೇಕು. ಅಂದರೆ ಫುಲ್ ganji ಥರ ಅಲ್ಲ. ಅದನ್ನು ನಾನು ನೋಡಿ ಈ ಥರ ಇದೆ ನೋಡಿ, ಯಾವ ಥರ ಆಗುತ್ತೆ ನೋಡಿ. ಕುಕ್ಕರಲ್ಲಿ ಅನ್ನ ಬೇಯಿಸಿದರೆ ನೋಡಿ ಈ ಥರ ಆಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ ಆಯಿತಾ. ಮತ್ತು ಟೈಮ್ ಕೂಡ ಉಳೀತದೆ, ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದೊಳಗೆ ಮುಗೀತದೆ ನೋಡಿ. ಯಾವ ಥರ ಆಗಿದೆ ನೋಡಿ. ಇದನ್ನು ಹಾಗೆ ತಟ್ಟೆಗೆ ಹಾಕ್ಕೊಂಡ್ರೆ ganji ಆಗುತ್ತೆ, ನೀರು ಬಾಗಿಸಿದ್ರೆ ಅನ್ನ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ನೋಡಿ ಇದು ನೀರು ಬಾಗಿಸಿರೋದು, ಅನ್ನ ಯಾವ ಥರ ಇದೆ ನೋಡಿ, ಈ ಥರ ಆಗುತ್ತೆ ಉದುರು ಉದುರಾಗಿ ನೋಡಿ.